Prabha has actually achieved this in the fastest execution time possible, which is 75 days, guys. No one has done this before, so amazing effort. Thank you so much.
Please ಇಲ್ಲಿ ಬನ್ನಿ ಎಲ್ಲ ಒಟ್ಟಿಗೆ.
ಮೇಡಮ್ ಮೇಡಮ್
ಪೂರ್ತಿ ಮಾತಾಡ್ಬೇಕು.
ಅಲ್ಲ, ಅವರು ಹೋಗ್ಲಿ ಕರ್ಸಿ ಇನಾಗ್ರೇಷನ್ ಮಾಡಿಸಿದ್ದಾರೆ ಮೇಡಮ್ ರಾಜೀವ್ ಅವ್ರನ್ನ. ಏನು ಅನ್ಸುತ್ತೆ ಮೇಡಮ್ ಜಿಮ್ ಬಗ್ಗೆ?
ಮಂಡ್ಯದಲ್ಲಿ ಫಸ್ಟ್ ಟೈಮ್ ಜಿಮ್ ಆಗಿದೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಹೇಳಿ.
ಮಂಡ್ಯದಲ್ಲಿ ತುಂಬ ಹಲವಾರು ಜಿಮ್ಗಳಿದೆ. ಅದರಲ್ಲಿ ಒಂದು ಬ್ರ್ಯಾಂಡ್ ತೊಗೊಂಡ್ಬರ್ಬೇಕು ಅನ್ನೋ ಆಸೆ ಇತ್ತು. ಅದರಿಂದ ನಾನು ಕಲ್ಟ್ರು ಗೋಲ್ಡ್ ಜಿಮ್ನ, US company gold ಜಿಮ್ನ ನಾನು ಮಂಡ್ಯ ಫ್ರೆಂಚೈಸಿ ತೊಗೊಂಡು ಬಂದಿದ್ದೀನಿ. ರಾಜರನ್ನ ಏನಕ್ಕೆ ಕರೆದೆ ಅಂದರೆ, ನಮ್ಮ ಮಂಡ್ಯ ಜಿಲ್ಲೆಯಲ್ಲೆಲ್ಲ ರಾಜರು ತುಂಬ ನೀರಾವರಿ ಆಗಲಿ ಯಾವುದೇ ಒಂದು ಕಣೆ KRS ಡ್ಯಾಮಲ್ಲಿ ಕಟ್ಟಿರೋದ್ರಿಂದ ಅವರೇ ನಮ್ಗೆ ರಾಜರು. ನಮ್ಮೂರು ರಾಜರನ್ನೇ ಕರೆದು ನನ್ನ ಗೋಲ್ಡ್ ಜಿಮ್ನ ಓಪನ್ ಮಾಡಬೇಕನ್ನೋ ಭಾಳ ಇಷ್ಟ ಆಗಿ ನಾನು ಮಾಡಿದ್ದೀನಿ. ನನಗೆಲ್ಲ ಇವರೆಲ್ಲ ಪ್ರೋತ್ಸಾಹ ಕೊಟ್ಟು ಸಹಕಾರ ಕೊಟ್ಟು ಸಹಕರಿಸಿದ್ರೆ ದಯವಿಟ್ಟು ಎಲ್ಲರೂ ಗೋಲ್ಡ್ ಜಿಮ್ ನೋಡಕ್ಕೆ ಬನ್ನಿ, ವರ್ಕೌಟ್ ಮಾಡೋಕ್ಕೆ ಬನ್ನಿ.
ಏನು ಫೆಸಿಲಿಟಿ ಇದೆ ಮೇಡಮ್ ಜಿಮ್ಮಲ್ಲಿ? ಏನು ಫೆಸಿಲಿಟಿ ಏನಿದೆ?
ಫೆಸಿಲಿಟೀಸ್ಗಳು ಏನೇನಿದೆ ನಿಮ್ಮ ಜಿಮ್ಮಲ್ಲಿ?
ಜಿಮ್ಮಲ್ಲಿ ಎಲ್ಲ US made, US ಇಂದ ಇಂಪೋರ್ಟ್ ಮಾಡ್ಕೊಂಡಿರೋ ಲೈಫ್ ಫಿಟ್ನೆಸ್ ಅಂತ ಹೇಳ್ಬಿಟ್ಟು ನಂಬರ್ 1 ಜಿಮ್ ಎಕ್ವಿಪ್ಮೆಂಟ್ಸ್ ಇದೆ. ಪ್ರತಿಯೊಂದು ನೀವು ಏನು ಮಾಡ್ತೀರಾ ಅದು ನಿಮಗೆ ರಿಪ್ ಕೌಂಟ್ ಬರುತ್ತೆ. ನೀವು ಮಾಡೋದು ತಪ್ಪು ಅಂತಲೂ ಹೇಳುತ್ತೆ, ನೀವು ಮಾಡೋದು ಸರಿ ಅಂತಲೂ ಕೌಂಟಿಂಗ್ ಸ್ಟಾರ್ಟ್ ಆಗುತ್ತೆ. ನೀವು ತಪ್ಪು ಮಾಡ್ತಾ ಇದ್ದಾಗ ಆಟೋಮೆಟಿಕ್ ಬೀಪ್ ಸೌಂಡ್ ಬರುತ್ತೆ. ಅದರಿಂದ ಅಡ್ವಾನ್ಸ್ ಮಿಷಿನ್ನ ತೊಗೊಂಡು ಬಂದಿದ್ದೀನಿ.
ಈಗ
ಬ್ಯಾಂಗ್ಳೂರಲ್ಲಿ ಹೋಗಿ ನೀವು US ಅಲ್ಲಿ ಹೋಗಿ ಸೇಮ್ ಮಿಷಿನೇ ಇದೆ.
ಟ್ರೈನರ್ಸ್ಗಳನ್ನೆಲ್ಲ ಬಂದು ಮಂಡ್ಯದಿಂದಲೇ ತೊಗೊಂಡಿರೋದಾ ಅಥವಾ ಹೊರಗಡೆಯಿಂದನೂ ಇದ್ದಾರಾ?
ಮಂಡ್ಯದಿಂದ ಒಂದಿಬ್ರು ತೊಗೊಂಡಿದ್ದೀನಿ, ಮೈಸೂರು, ಬೆಂಗಳೂರು, ತಮಿಳ್ನಾಡಿಂದನೂ ಬಂದಿದ್ದಾರೆ, ಡೆಲ್ಲಿಯಿಂದನೂ ಬಂದಿದ್ದಾರೆ. ಎಲ್ಲರಿಗೂ ಎಲ್ಲ ಭಾಷೆಯಲ್ಲೂ ಎಲ್ಲರಿಗೂ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಎಲ್ಲ ಇಂಡಿಯಾದಲ್ಲಿ ಎಲ್ಲರಿಂದ ಎಲ್ಲರನ್ನೂ ಕರ್ಸ್ಕೊಂಡು ನಾನು ಟ್ರೈನರ್ಸ್ ಕೊಟ್ಟಿದ್ದೀನಿ.
ಏನು
ಪ್ಯಾಕೇಜ್ ಏನಿದೆ ಮೇಡಮ್?
ಏನು ಫೀಸ್ ಇದೆ ಮೇಡಮ್? ಪ್ಯಾಕೇಜ್ fees?
ಪ್ಯಾಕೇಜ್ಗಳೇನಿದೆ madam?
Back
package ಇವತ್ತವರೆಗೂ 20,000 ಆಫರಲ್ಲಿತ್ತು, ಇವತ್ತಿಂದ 23,000 ಇದೆ.
Girls and boys
unisex ಎಲ್ಲರಿಗೂ ಒಂದೇ
unisex.
university ಎಲ್ಲ ಎಲ್ಲ ಇದೆ.
ಎಲ್ಲ.
ಓಕೆ ಮ್ಯಾಮ್. ಅವ್ರಿಗೇನಾರು ಇಯರ್ಲಿ ಸೊ ಮೇ ಬಿ ಏನಾರು ಆಗಲಿಲ್ಲ ಅಂದರೆ ಅವ್ರನ್ನ ಔಟ್ಡೋರ್ ಮಾಡ್ಬೋದಾ? ಅಂದರೆ ಡಿಸ್ಟಿಕ್ ಬೇರೆ ಯಾವ್ದಾದ್ರು ಎಕ್ಸಸೈಸ್ ಮಾಡೋ ಅವಕಾಶ ಇದೆಯಾ?
ಅಲ್ಲ, ವರ್ಷದಲ್ಲಿ 15 ದಿವಸ ಮಾತ್ರ ನೀವು ಪಾಸ್ ತಗೊಂಡು ಗೋಲ್ಡ್ ಜಿಮ್ಮಲ್ಲಿ ನೀವು ಇಂಡಿಯಾದಲ್ಲಿ ಎಲ್ಲೇ ಹೋದರೂ 15 ದಿವಸ ನಿಮಗೆ ಗೋಲ್ಡ್ ಜಿಮ್ ಪಾಸ್ ಸಿಗುತ್ತೆ.
Pass.
15 ಡೇಸ್ ನೀವು ಎಲ್ಲಿ ಬೇಕಾದ್ರೂ ತೊಗೊಂಡು ಹೋಗ್ಬೋದು.
ಹೌದು, okay, thank you ma'am.
ನಿಮ್ಮ ಹೆಸರು madam?
Prabha.
Thank you ma'am.